ಮಾತಾಡ್.
ಅಮ್ಮ, ನನಗೆ ಏನಾಗಿದೆ ಅನ್ನೋದು ಕರೆಕ್ಟಾಗಿ ನನಗೆ ಹೇಳಿದ್ರೆ ನಾನು ನನ್ನ ಕೈಯಲ್ಲೇ ಏನು ಮಾಡೋಕ್ಕಾಗುತ್ತೋ ನಾನು ಮಾಡ್ತೀನಮ್ಮ. ನೀವು ನನಗೆ ಏನೂ ಗೊತ್ತಿಲ್ದಿರಂಗೆ ನೀವು ಹಣದ ವ್ಯವಹಾರ ಇದೆಲ್ಲ ನಡೆಸಿರೋದ್ರಿಂದ ನನಗೆ ಏನಂತ ಅರ್ಥ ಆಗಬೇಕು. ಫಸ್ಟ್ ಪಿಕ್ಚರ್ ಏನು, ಏನು ನಡೀತು, ಇದಾದರೂ ಸ್ವಲ್ಪ ಕರೆಕ್ಟಾಗಿ ಹೇಳಿ.
ಹೇಳಲ್ಲೇ.
ಅಣ್ಣ, ಅವತ್ತು ರಾಮಲಿಂಗಾರೆಡ್ಡಿ ಸರ್ ಫಂಕ್ಷನ್ ಇತ್ತಲ್ಲ, 8 ಲಕ್ಷ ರೂಪಾಯಿ ಬೇಕಾಗ್ಯಾವ್ರಿ, ಗಡ ಗಡ ಅಡ್ಜಸ್ಟ್ ಮಾಡಿಕೊಡ್ರಿ, ಕಾರ್ಯಕ್ರಮ ಜವಾಬ್ದಾರಿ ಕೊಟ್ಟಾರ, ನಿಮ್ಗೆ ಎಲ್ಲರಿಗೂ ಒಂದೊಂದು ಜವಾಬ್ದಾರಿ ಅದಾವ, ಒಂದು ಅಚ್ಚುಕಟ್ಟಾಗಿ ಮಾಡಣ್ರಿ ಅಂತೇಳಿ ಅನುಗ್ 1 ಲಕ್ಷ ಹೇಳಿದ್ರು, ನನ್ಗೆ 2 ಲಕ್ಷ ಹೇಳಿದ್ರು, ಅಡ್ಜಸ್ಟ್ ಮಾಡಿ ಕೊಟ್ಟಿನಿ ಅಣ್ಣ.
ಹ್ಞೂ ಮಾ, ಅನುಗೆ ಹೇಳಿದ್ದು ನಾನು, ಆಯ್ತಾ?
ನೀವು ಹೇಳಿದ್ರಿ, ಮೋಹನ್ ಸರ್ ನನಗೆ ಹೇಳಿದ್ರು ಅಣ್ಣ.
ನನಗೆ ಮೋಹನ್ಗೆ ಇದಕ್ಕೂ ಸಂಬಂಧನೇ ಇಲ್ಲ. ಆ ಬೋಳಿ ಮಗನ ನನಗೆ ಹತ್ರ ನನಗೆ ಅವ್ನಿಗೆ ಹಣದ ವ್ಯವಹಾರದಲ್ಲಿ ಅವ್ನ ನಾನು ಸೇರಿಸ್ಕೊಂಡೇ ಇರಲಿಲ್ಲ, ಆಯ್ತಾ? ನಾನು ಸತ್ಯ ಏನಂದ್ರೆ ನಿನ್ನ ಹತ್ರ ನಾನು 50,000 ಕೇಳಿದ್ದೆ, ಯಾವಾಗ 3 ದಿನದ ಮೊದಲು ಕೇಳಿದ್ದೆ. ಅದು ಬಡ್ಡಿಗೆ ಏನಾದ್ರು ಅದು ಅರೇಂಜ್ ಮಾಡ್ತೀಯಾ ಅನು ಅಂತ ಕೇಳಿದ್ದೆ. ನೀನು ನೋಡೋಣ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ನಿನ್ನ ಪಾಡಿಗೆ ನೀನಿದ್ದೆ. ಆದ್ರೆ ನನಗೆ ಯಾವಾಗ ಗೊತ್ತಾಯ್ತು ನೀನು ಯಾವ್ದೋ ಕಷ್ಟದಲ್ಲಿದ್ದೀ, ನಿನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ನಿನ್ನ ಮತ್ತೆ ನಾನು ನೆಕ್ಸ್ಟ್ ನಿನ್ನ ಕೇಳಲಿಲ್ಲ ನಾನು, ಆಯ್ತಾ? ಅನು ಹತ್ರ ನಾನು ಹೇಳಿಟ್ಟಿದ್ದೆ, ಅಮ್ಮ ಅರ್ಜೆಂಟಾಗಿ ಇಟ್ಕೊಂಡಿರು, ಬಟ್ ಟೈಮ್ ಬಂದ್ರೆ ನಾನು ತಗೊಳ್ತೀನಿ, ಇಲ್ಲಾಂದ್ರೆ ಬೇಡ ಅಂತ ಹೇಳಿದೆ. ಆಮೇಲೆ ನಾನು ಬೇರೆ ಕಡೆಯಿಂದ ನಾನು ಒನ್ ಶಾಟ್ ಅಂತ ಹೇಳ್ಬಿಟ್ಟಿದ್ದೆ. ನಾನು ಬೇರೆ ನಮ್ಮ ಎಂಪ್ಲಾಯ್ ಹತ್ರನೇ ನಾನು ಈಸ್ಕೊಂಡು ಇನ್ಯಾರು ಇಲ್ಲ, ಸಂತೋಷನೇ ಪಾಪ ಎಲ್ಲ ಸ್ಪಾನ್ಸರ್ ಮಾಡಿರೋನು. ಸಂತೋಷ್ ಕಡೆ ಎಲ್ಲ ಹಾಕ್ಸಿ ನಾನು ಮಾಡಿದ್ದೀನಿ, ಆಯ್ತಾ? ಇನ್ನ ನಿಮ್ಮ ಹತ್ರ ಅಂತೂ ನಾನು ಯಾವುದೇ ನಾನೇನಾದ್ರೂ ನಿನ್ನ ಹತ್ರ ಡೈರೆಕ್ಟ್ ಆಗಿ ನಾನೇನಾದ್ರೂ ದುಡ್ಡು ತಗೊಂಡಿದ್ದೀನಾ
ಕೊಟ್ಟಿಲ್ಲ ನಿನ್ ಕೈಲಿ ಅಣ್ಣ. ನನ್ಗೆ ಹೇಳಿದ್ರು ಕಾರ್ಯಕ್ರಮ ಜವಾಬ್ದಾರಿ ನಮಗಿದೆ, ಎಲ್ಲರಿಗೂ ಮಾಡಣ್ರಿ ಅಂತೇಳಿ ಮೋಹನ್ ಸರ್ ಹೇಳಿದ್ರು ಅಣ್ಣ.
ಏನ್ಮಾ? ಆದ್ರೆ ನೀನೇನಾದ್ರೂ ನನ್ನ ಕೈಗೆ ಏನಾದ್ರೂ ದುಡ್ಡು ಕೊಟ್ಟಿದ್ಯಾ?
ಇಲ್ಲ ಅಣ್ಣ, ನಿಮ್ ಕಡೆ ಕೊಟ್ಟಿಲ್ಲ, ಮೋಹನ್ ಸರ್ ಅಕೌಂಟ್ಗೆ ಹಾಕಿತ್ತು
ಅವನ ಅಕೌಂಟ್ಗೆ ಹಾಕಿದ್ರೆ ಬಂದು ಬಾ ಮಂಡ್ಯಕ್ಕೆ ನಾನು ಬರ್ತೀನಿ, ಬಂದು ಒದ್ಬಿಟ್ಟಿದೆ ಈ ಕಾಸು ಇಸ್ಕೊಳ್ಳೋರು ಅಂತ ಬನ್ನಿ.
2 ತಿಂಗಳಾತ ಬೊಸುಡಿ ಮಗ, ನಿನ್ನ ಮಕ್ಕಳು ಬೀದಿಗೆ ಬಿದ್ದಾರಲ್ಲಿ.
ಅಣ್ಣ.
ಹಣ ಒಂದು ವಿಚಾರ ಒಂದ್ ಸ್ವಲ್ಪ ಇರಿ ಅಂತ ಹೇಳಿ, ಅವ್ರನ್ನ ಇರಿ ಅಂತ ಹೇಳಿ. ಸುಮ್ಮನೆ ಕಿರ್ಚಾಡಿದ್ರೆ ಬರಲ್ಲ, ದುಡ್ಡು ಬರಲ್ಲ. ಸುಮ್ಮನೆ ಅದರಿಂದ ಏನ್ ಮಾಡ್ಬೇಕು ಅಂತ ಮಾತ್ರ ನಾವು ಈಗ ಯೋಚನೆ ಮಾಡ್ಬೇಕು. ಈಗ ನಿನಗೆ ದುಡ್ಡು ಬೇಕು, ನಾನು ದುಡ್ಡು ಅದನ್ನ ಬೇಕಾದ್ರೆ ನಾನು ಏನ್ ಮಾಡ್ಬೇಕು ಅಂತ ನಾನು ಬೇಕಾದ್ರೆ ನಾನು ನೋಡ್ತೀನಿ. ನಾನು ನನ್ನ ಜವಾಬ್ ನಾನು ಒಂದ್ ಸ್ವಲ್ಪ ನನಗೆ ನಂದು ತಪ್ಪಿದೆ ಇದರಲ್ಲಿ. ನನಗೆ ಗೊತ್ತಿಲ್ಲದ್ರೆ ನೀವೆಲ್ಲ ಇದನ್ನೆಲ್ಲ ಮಾಡಕ್ ಹೋಗಿದ್ರಲ್ಲ, ಹೆಂಗ್ರಮ್ಮ ನಿಮ್ಗೆ ನನಗೆ ಇಷ್ಟು ನಿಮ್ಮ ಜವಾಬ್ದಾರಿ. ನೀವು ಎಲ್ಲಾದ್ರೂ ಹೊರಗಡೆ ಬಂದ್ರೆ ನಿಮ್ಮ ಒಂದೊಂದು ನೀವು ತಿನ್ನೋ ಊಟದಿಂದ ಹಿಡಿದು ನೀವು ಉಳ್ಕೊಳ್ಳೋ ಜಾಗದಿಂದ ಹಿಡಿದು ನಾನು ಸೇಫ್ಟಿ ನೋಡ್ಕೊಂತಾ ಇದ್ದವ್ನು ನಾನು. ನೀವು ಹೆಂಗ್ ನನ್ನನ್ನು ಮೀರಿ ನೀವು ಈ ವ್ಯವಹಾರ ಮಾಡಿದ್ರಿ? ಇಷ್ಟು ದಿನವರೆಗೂ ನನಗೆ ಯಾಕೆ ಹೇಳಲಿಲ್ಲ? ಅಲ್ಲ, ಹೆಣ್ಣು ಮಕ್ಳು ದುಡ್ಡು ಇಟ್ಕೊಂಡು ನಾನು ಸುಮ್ಮನೆ ಕೂತ್ಕೊಂತಾ ಇದ್ನಾ?
ಇಲ್ಲ ಅಣ್ಣ.
ತಲೆ ಅಡಮಾನ ಇಟ್ಟಾದ್ರೂ ನಿಮ್ಮ ದುಡ್ಡು ನಿಮ್ಗೆ ವಾಪಸ್ ಕೊಡ್ತಾ ಇದ್ದೆ ನಾನು.
ಹಂಗೂ ನಾನು ಎಮರ್ಜೆನ್ಸಿ ಅಂತ ತಗೊಂಡಿದ್ರೇನು ನಿಮ್ಮ ಹತ್ರ ನಾನು ದುಡ್ಡು ನಾನು ಇಟ್ಕೊಂಡು ಇದು ಮಾಡ್ತಾ ಇದ್ನ? ನಾನು ಏನಾದ್ರು ಮಾಡಿ ನಿಮ್ಗೆ ಅದ್ನ ಕೊಡ್ತಾ ಇದ್ನಲ್ಲ. ನೀನ್ ಯಾಕೆ ನನ್ಗೆ ಇಷ್ಟು ಕಾರ್ಯಕ್ರಮ ಆಗಿ 8-9 ತಿಂಗಳಾಗೋಯ್ತು, ಈಗ ಹೇಳ್ತಾ ಇದೀಯಾ?
ಇಲ್ಲ ಅಣ್ಣ, ಕೊಡ್ತೀವಿ ಕೊಡ್ತೀವಿ ಅಂದ್ರೆ ಫೋನ್ ಎತ್ತುತ್ತಾ ಇಲ್ಲ.
ಫೋನ್ ಎತ್ತಿಲ್ಲ ಅಂತ ಯಾಕೆ ನೀನ್ ಯಾಕೆ ಅಳ್ತಾ ಇದೀಯ? ನೀನ್ ಯಾಕೆ ಕಷ್ಟ ಪಡ್ತಾ ಇದೀಯಾ? ಮನ ಊರಲ್ಲಿ ಹೋಗಿದ್ದು ನುಗ್ಗೆಳೆಯನ ಬಾ, ಅದಕ್ಕೇನಂತೆ? ಫೋನ್ ಪೇ ತಾನೇ ಮಾಡಿದ್ಯಾ? ಫೋನ್ ಪೇ ಮಾಡಿದ್ಯಾ ತಾನೆ? ಬ್ಯಾಂಕ್ ತಾನೇ ಟ್ರಾನ್ಸಾಕ್ಷನ್ ಮಾಡಿದ್ಯಾ?
ನಾ ಬ್ಯಾಂಕಿಂದ ಹಾಕಿತ್ತು, gold ಲೋನ್ ಮಾಡಿಸಿ ಅಲ್ಲೇನ ಹಾಕೈತೆ.
ಇನ್ನೇನ್ ಮತ್ತೆ ಅದ್ರ ಬಗ್ಗೆ ಯಾಕೆ ಇದು ಮಾಡ್ತೀಯಾ? ನೀನ್ ಅಳ್ಬೇಡ, ನೀನ್ ಸುಮ್ಮನೆ ಇರು. ಅದು ಹೆಂಗ ದುಡ್ಡು ಬಂದೇ ಬರುತ್ತೆ, ನೀನು ಅದಕ್ಕೆ ನೀನ್ ತಲೆ ಕೆಡ್ಸ್ಕೊಬೇಡ. ಈಗ ಸದ್ಯಕ್ಕೆ ಕಷ್ಟ ಇದೆಯಲ್ಲ, ಅದಕ್ಕೆ ಯೋಚನೆ ಮಾಡು. ಬಟ್ ಆ ದುಡ್ಡಂತೂ ಬಂದೇ ಬರುತ್ತೆ.
ಆಯ್ತು
ಇಲ್ಲಾಂದ್ರೆ ನಂಗೆ ಗೊತ್ತಿದೆ ನಾನು ಏನ್ ಮಾಡ್ಬೇಕು ಅಂತ ನಂಗೆ ಗೊತ್ತಿದೆ, ನಾನು ಮಾಡ್ತೀನಿ.
ಆಯ್ತಣ್ಣ, ಸಾರಿ ಅಣ್ಣ, ಡಿಸ್ಟರ್ಬ್ ಮಾಡಿದ್ದು ಇಷ್ಟೊತ್ತಲ್ಲಿ.
ಅವ್ರು ನೀನ್ ಡಿಸ್ಟರ್ಬ್, ನೀನು ಅಳ್ಬೇಡ. ಅವ್ರಿಗೆ ಫೋನ್ ಕೊಡು, ಅವ್ರಿಗೆ
ಮಕ್ಳು ಬೀದಿಗೆ ಬಂದಾರ ಅಲ್ಲಿ.
ಫೋನ್ ಕೊಡು, ಅವ್ರಿಗೆ
ಆಯ್ತು ಅಣ್ಣ.
ಕೊಡು ಅವ್ರಿಗೆ. ನಾನು ಸುಮ್ಮನೆ ನನಗೆ ಆಯ್ತು ಆಯ್ತು ಅಂತ ಇದು ಮಾಡ್ಬೇಡ, ಕೊಡು ಅವ್ರಿಗೆ.
ಬೇಡಣ್ಣ, ಸಿಟ್ಟಿಗೆ ಬಂದರೆ ಬೇಡ.
ಸಿಟ್ಟಿಗೆ ಬಂದ್ರೂ ಪರವಾಗಿಲ್ಲ, ನಾನು ಸಿಟ್ಟಿಗೆ ಬಂದ್ರೂ ಪರವಾಗಿಲ್ಲ, ಕೊಡು ಅವ್ರಿಗೆ.
ಬೀದಿಗೆ ಬಂದಾರ.
ಆಲ್ರೆಡಿ
ಯಾವ ಯಾವ ಮೋಹನ್ ಸೋಬಲ್ಲ ಲಂಗ ಲೊಳ್ಳ ಸೊಳ ಮಗ
ಈಗ ಅಣ್ಣ, ನಾನು ಒಂದು ಹೇಳೋದನ್ನ ಕೇಳಿ ಪ್ಲೀಸ್, ನಾನು ಹೇಳೋದನ್ನ ಕೇಳಿ.
ಬೀದಿಗೆ ಬಂದಾರ. ತಾಳಿ ಚೈನ್ ಒತ್ತಿ ಇಟ್ಟು ತಮ್ಮಂದಾಳಕಿ.
ಈಗ ನಾನು ಹೇಳೋದನ್ನ ಒಂದ್ ಸ್ವಲ್ಪ ಕೇಳಿ, ನಾನು ಹೇಳೋದನ್ನ ಕೇಳಿ. ನನಗೂ ಅದಕ್ಕೂ ಸಂಬಂಧ ಇಲ್ಲ, ಆದ್ರೂ ನನಗೆ ಜವಾಬ್ದಾರಿ ಇದೆ.
ಅವನೇ ಒಬ್ಬ ಬೋಸಡಿ ಮಗ ಮೋಹನ.
ಆ ಬೋಸ್ರಿ ಮಗನ್ನೇ ನಾನು ಎಳಿತೀನಿ, ಬೀದಿಗೆ ಎಳಿತೀನಿ, ನಾನೇ ಹೋಗ್ತೀನಿ. ನೀವು ಫೋನ್ ಎತ್ತಲಿಲ್ಲ ಅಂದ್ರೆ ನೀವು ತಲೆ ಕೆಡ್ಸ್ಕೊಬಿಡಿ, ನಾನು ಮನೆ ಹತ್ರ ಹೋಗ್ತೀನಿ. ನಾನು ಹೋಗುವಂತ ಜವಾಬ್ದಾರಿ ನನಗಿದೆ.
ನೀವೇನ್ ನೋಡಕ್ ಬರ್ತಾನ ಅವನು ಬೋಸಡಿ ಮಗ? ಫೋನ್ ಬ್ಲಾಕ್ ಲಿಸ್ಟ್ ಯಾಕೆ ನಾವು ನಂಬರ್?
ಈಗ ನನ್ನ ಮಾತು ಕೇಳಿ, ಸ್ವಲ್ಪ ಸಮಾಧಾನದಲ್ಲಿ. ಆ ಹುಡುಗಿಗೆ ಬೈಯೋದು ಒಡೆಯೋದು ಮಾಡಿದ್ರೆ ಏನೂ ಸಿಗಲ್ಲ. ಅವಳು ನೊಂದ್ಕೊಂತಾಳೆ, ಇನ್ನೊಂದ್ ಸ್ವಲ್ಪ ಆರೋಗ್ಯ ಕೆಡಿಸ್ಕೊಂತಾಳೆ, ಇಲ್ಲ ಏನಾದ್ರೂ ಒಂದು ಹೆಚ್ಚು ಕಮ್ಮಿ ಮಾಡ್ಕೊಂತಾಳೆ. ಇನ್ನು ಅದನ್ನ ಬಿಟ್ಟು ಇನ್ನೇನ್ ಮಾಡ್ಕೊಂತಾಳೆ? ಆಗಿರೋದಕ್ಕೆ ಈಗ ಏನೋ ನಂಬಿಕೆಯಲ್ಲಿ ಕೊಟ್ಟವಳೆ
ಅವನೇ ಅವ್ನ್ರಿ ಲಂಗ ಸುಳ ಮಗ ಮೋಹನ.
ರೀ. ನಾನು ಒಂದು ಹೇಳ್ತಾ ಇರೋದು ಅದೇ ಅಣ್ಣ, ನಾನು ಒಂದ್ ಸ್ವಲ್ಪ ನನ್ನ ಮಾತು ಕೇಳಿ, ಒಂದ್ ಸ್ವಲ್ಪ ಸಮಾಧಾನ ಆಗಿ ನಾನು ಹೇಳೋದನ್ನ ಕೇಳಿ. ಈಗ ಕೊಟ್ಟಾಗೋಗಿದೆ, ಸಿಕ್ಕಾಕೊಂಡಿದೀವಿ, ಈಗ ನಾವು ಅದನ್ನ ದುಡ್ಡನ್ನ ತಗೋಬೇಕು ಅಷ್ಟೇ ತಾನೆ. ಅದಕ್ಕೆ ನಾವು ತಗೊಳ್ಳೋದು ದಾರಿ ಹುಡ್ಕೋಣ. ಆ ಹುಡ್ಗಿಗೆ ಒಡೆಯೋದು ಬಡಿಯೋದು ಬೈಯೋದು ಮಾಡಿದ್ರೆ ಪಾಪ
ಮಕ್ಕಳು ಬೀದಿ ಬಂದವಲ್ರಿ, ಎಜುಕೇಶನ್ ಐತೆ ಮಕ್ಕಳದು.
ಹೌದು ಹೌದು, ನನಗೂ ಅರ್ಥ ಆಗುತ್ತೆ. ಸಮಸ್ಯೆ ಬಂದಿದೆ, ಸಮಸ್ಯೆನ ಬಗೆಹರಿಸ್ಕೊಳಕ್ ಏನಂತ ನೋಡೋಣ. ಹಾಗಂತ ಬಿಟ್ಟು ನಮ್ಮ ಮನೆ ಮಂದಿನ ನಾವು ಇಟ್ಕೊಂಡು ಹೊಡ್ಕೊಂಡು ಬೈಕೊಂಡಿದ್ರೆ ಏನ್ ಬರುತ್ತೆ? ನನಗೂ ನನ್ನ
ಇವಳು ಯಾವಳ್ರಿ? ನಿಮ್ಗೆ ಕೇಳದೆ ಕೊಟ್ಟಾನ ಕೊಡಕ್ಕೆ ಇವಳು.
ನಾನು ಅದನ್ನೇ ಹೇಳ್ತಾರೆ, ನನಗೆ ಕೇಳ್ದಿರೋ ಕೊಡ್ತೀನಿ, ನನ್ನ ಜವಾಬ್ದಾರಿ ಇದೆ. ನನ್ನ ನನ್ನ ಸಂಘದಲ್ಲಿ
ಇವಳೇನ್ ಹೇಳೋದು, ನಮ್ಮ ಅವನ ಜೊತೆಗೆ ಮಾತಾಡ್ಸಿ, ಚಂದ್ರಣ್ಣನ ಜೊತೆಗೆ ಮಾತಾಡ್ಸಿ, ನನ್ನ ತಾಳಿ ಚೈನ್ ಒತ್ತಿ ಇಟ್ಟು ಕೊಡ್ತೀನಿ ಅಂತಂದ್ಲು. ನಿಮ್ ಜೊತೆಗೆ ಮಾತಾಡ್ಸಾಳ ಇವಳು.
ಆ ಥರ ಏನೂ ನಡೆದಿಲ್ಲಪ್ಪ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ.
ಮತ್ತೆ ಯಾಕೆ ನನ್ನ ಮುಂದೆ ಸುಳ್ಳು ಇವು ಎಲ್ಲ ಎಲ್ಲ?
ನನಗೆ ತಾಳಿ ಚೈನ್ ಏನಾದ್ರು ಇಡ್ತೀನಿ ಅಂತ ಹೇಳಿದ್ರೆ ಮೊದಲೇ ಹೇಳ್ತಾ ಇದ್ದೆ, ಆ ಥರ ಕೆಲಸಗಳೆಲ್ಲ ಮಾಡಬೇಡಿ. ನನ್ನ ಮನೆ ಹೆಣ್ಮಕ್ಳಾದ್ರೆ ನಮ್ಮ ಬೇರೆ ಎಲ್ಲ ನನಗೆ ಅವರು.
ಏನ್ ಚೀಟೇನ ಇವ್ರದು ತಾಳಿ ಚೈನ್ ಒತ್ತೆ ಇಟ್ಟು ಕೊಡಕ್ಕೆ?
ಸರಿ, ನಾನು ನೋಡ್ತೀನಿ. ನೀವು ದಯವಿಟ್ಟು ನೀವು ಇನ್ನು ಹುಡುಗಿ ನಮ್ಮ ಬೈಯೋಕ್ಕೂ ಹೊಡೆಯೋಕ್ಕೆಲ್ಲ ಏನು ಹೋಗ್ಬೇಡಿ. ನಾನು ಬೆಳಗ್ಗೆನೇ ಅದು ಏನಿದೆಯೋ ಅದನ್ನ ನಾನು ಇದು ಮಾಡ್ತೀನಿ ರೀ.
ಅವನು ಮೋಹನ್ ಕ್ಲಿಯರ್ ಮಾಡಕ್ಕೆ ಹೇಳ್ರಿ, ಇಲ್ಲಾಂದ್ರೆ ನಾನು ಮತ್ತೆ ನಾನೇನ್ ಮಾಡ್ತೀನಿ ನನಗೆ ಗೊತ್ತಿಲ್ಲ.
ಈಗ ನಾನು ಹೇಳೋದನ್ನ ಒಂದು ಸ್ವಲ್ಪ ಅದನ್ನ ಸಮಾಧಾನದಲ್ಲಿ ಕೇಳಿ, ಆಯ್ತಾ? ನನ್ಗೆ ಸ್ವಲ್ಪ 2 ದಿನ ಟೈಮ್ ಕೊಡಿ, 2 ದಿನ ಟೈಮ್ ಕೊಡಿ. ನಾನು ಏನು ಮಾಡಬೇಕು ನಾನು ಅದ್ರ ಬಗ್ಗೆ ಯೋಚನೆ ಮಾಡ್ತೀನಿ. ನನಗೆ ಇದುವರೆಗೂ ಏನು ನಡೀತು ಅಂತ ನನಗೆ ಗೊತ್ತಿಲ್ಲ.
ಆ ಬೋಸಡಿ ಮಗ ಫೋನ್ ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ಯಾನ ಈಗ ಫೋನ್ ಮಾಡಿದ್ರ.
ನಾನು ಅವ್ನ ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ಲಿ, ಅವ್ರ ಮನೆ ಹತ್ರ ಹೋಗೋದಕ್ಕೆ ನನ್ಗೆ ಗೊತ್ತಿದೆ. ಇದು ನನಗೆ ಗೊತ್ತಿಲ್ಲದ್ರೆ ನಡೆದಿರ್ಬೋದು, ಆದ್ರೆ ನನಗೆ ಗೊತ್ತಿರೋಂಥ ನನಗೆ ಗೊತ್ತಾದ್ಮೇಲೆ ನಾನು ಸುಮ್ಮನೆ ಕುತ್ಕೊಳ್ಳೋಕ್ಕಾಗಲ್ಲ, ಆಯ್ತಾ? ನಾನು ಅದಕ್ಕೆ ನನ್ನ ಪ್ರಯತ್ನ ಅಂತೂ ನಾನು ಪಡೋಕ್ಕೆ ನನಗೆ ಸಮಯ ಕೊಡಿ. ದಯವಿಟ್ಟು ಆ ಹುಡುಗಿನ ಹೊಡೆಯೋದು ಮಾಡೋದು ಏನು ಮಾಡಬೇಡಿ ದಯವಿಟ್ಟು.
ಮಕ್ಕಳು ಬೀದಿಗೆ ಬಂದವಲ್ರಿ, ಯಾವ್ದು ಯಾರ ಜವಾಬ್ದಾರಿ?
ಅಣ್ಣ, ನಾನು ಇಲ್ಲ ಅಂತ ಹೇಳ್ತಾ ಇದ್ದೀನಿ ಅಣ್ಣ, ಪ್ಲೀಸ್. ಹೆಂಗಂತ ಬಿಡ್ತಾ ಈಗ ಹುಡುಗಿನ ಬೈಯೋದ್ರು ಹೊಡೆಯೋದು ಮಾಡ್ಬಿಟ್ರೆ, ಈಗ ನಾನು ಆ ಹುಡುಗಿನ ಹೊಡೆಯೋದು ಬಡಿಯೋದು ಮಾಡಿದ್ರೆ ಅದು ನಿಮ್ ದುಡ್ಡು ರೊಕ್ಕ ಬರುತ್ತಾ?
2 ವರ್ಷದಿಂದ ಫೀಸ್ ಕಟ್ಟಿಲ್ಲ,
ಬರುತ್ತಾ? ಬರಂಗಿದ್ರೆ ಹೊಡ್ಕೊಳ್ರಪ್ಪ, ನಾನೇನು ಮಾತಾಡಲ್ಲ. ಹೊಡ್ಕೊಳ್ಳಿ, ಬೈಕೊಳ್ಳಿ, ಏನಾದ್ರು ಮಾಡ್ಕೊಳ್ಳಿ. ಬರುತ್ತಾ ದುಡ್ಡು? ಬರುತ್ತಾ? ಹಂಗೆ ಹೊಡೆದ್ರೆ ಬಡದ್ರೆ ಬರುತ್ತಾ? ಈಗ ನಾವು ದುಡ್ಡು ಹೋಗಿರೋದನ್ನ ನಾವು ಹೆಂಗ್ ತಗೋಬೇಕು ಅನ್ನೋದನ್ನ ನಾಜೂಕಾಗಿ ಯೋಚನೆ ಮಾಡೋಣ. ಅದಕ್ಕೆ ನನ್ಗೆ ಹೇಳಿದ್ದೀರಲ್ಲ, ನಾನು ನನ್ನ ಪ್ರಯತ್ನ ಪಡ್ತೀನಿ.
ಮತ್ತೆ ಇವಳು ಯಾಕೆ ಸುಳ್ಳು ಹೇಳೋದು?
ಸರಿ,
ಚಂದ್ರಣ್ಣಂಗೆ ಹೇಳಿನಿ, ಮಾತಾಡ್ತೀನಿ ನಮ್ಮ ಅವ್ವನ ಜೊತೆಗೆ, ತಾಳಿ ಚೈನ್ ಒತ್ತಿ ಇಟ್ಕೊಟ್ಟಿನಿ ಅಂತ ಹೇಳಿನಿ ಅಂತಂದು.
ಈಗ ಸುಳ್ಳು ಹೇಳಿದಾಳೆ, ತಪ್ಪು ಮಾಡಿದಾಳೆ, ಎಲ್ಲ ನಾನು ಒಪ್ಕೊಳ್ತೀನಿ, ಆಯ್ತು. ಈಗ ಆದ್ರೆ ಮುಂದಕ್ಕೆ ಏನ್ ಮಾಡ್ಬೇಕು ಅದ್ರ ಬಗ್ಗೆ ಯೋಚನೆ ಮಾಡೋಣಲ್ಲ. ಸ್ವಲ್ಪ ಸಮಾಧಾನ ತಗೊಳ್ಳಿ, ಸಮಾಧಾನ ತಗೊಳ್ಳಿ. ನನಗೊಂದ್ 2 ದಿನ ಸಮಯ ಕೊಡಿ, ನಾನೇನೋ ಒಂದ್ ಮಾಡಕ್ಕೆ ಇದ್ ಮಾಡ್ತೀನಿ.
ಆಯ್ತು.
ಸಮಾಧಾನ ಆಗಿರಿ. ಏನು ಈಗ ನನಗಿಂತ ನಾನು ಎಷ್ಟೆಷ್ಟೋ ಕಷ್ಟಗಳು ಅನುಭವಿಸ್ತಾ ಇದ್ದೀನಿ, ನಾನು ಏನೋ ಮಾಡ್ತಾ ಇದ್ದೀನಿ, ನಾವು ಇದು ಮಾಡೋಣ. ಮಾತಾಡ್ತೀನಿ.